ಈ ಎರಡ್ ಸಾವಿರದ ಇಪ್ಪತ್ತಾರು Darshan ಅವ್ರಿಗೆ ಯಾವ ರೀತಿ ಆ ನಂಬರ್ ಯಾವ ರೀತಿ ಎಫೆಕ್ಟ್ ಮಾಡಬಹುದು?
ಆರನೇ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಚೆ ಬರೋಕ್ಕೆ ಚಾನ್ಸಸ್ ಜಾಸ್ತಿ. ಆದರೆ ವ್ಯಕ್ತಿತ್ವದಿಂದಲೂ ಒಂದ್ಸರಿ ಹೆಸರು ಬಂದ್ಬಿಡ್ತಾರೆ. ವ್ಯಕ್ತಿತ್ವನೂ ಕೂಡ ಅವ್ರು ಕಾಪಾಡೈತೆ, ವ್ಯಕ್ತಿತ್ವನೂ ಅವ್ರನ್ನ ಕಾಪಾಡ್ತಾರೆ. ಆರನೇ ತಿಂಗಳ ಮೇಲೆ ಅಂತ ಅವ್ರು ಇರಕ್ಕೆ ಸಾಧ್ಯ ಇಲ್ಲ, ಪರಪ್ಪನವರಿಂದ ಆಚೆ ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರಿಗೆ ಗುರು ದೃಷ್ಟಿ ಬಲವಾಗಿದೆ, ಗುರು ಕಾಪಾಡ್ತಾನೆ.
ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕೆಲವೊಬ್ರು ಸೆಲೆಬ್ರಿಟಿಗಳಿಗೆ ಯಾವ ರೀತಿಯಾಗಿರ್ಬಹುದು, ಅದು ರಾಜಕಾರಣಿ ಆಗಿರ್ಬಹುದು, ಸಿನಿಮಾ ನಟರಿರ್ಬೋದು, ಈ ಎರಡ್ ಸಾವಿರದ ಇಪ್ಪತ್ತಾರು ಅವರ ಪಾಲಿಗೆ ಯಾವ ರೀತಿಯಾಗಿರುತ್ತೆ ಸಂಖ್ಯಾಶಾಸ್ತ್ರದ ಮೂಲಕವಾಗಿ ಅಂತ ಹೇಳೋದಕ್ಕೆ ಒಂದಷ್ಟು ವಿಚಾರಗಳನ್ನ ನಮ್ ಜೊತೆ ಸಂಖ್ಯಾಶಾಸ್ತ್ರಜ್ಞರಾಗಿರುವಂತ Aryavardhan ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಗುರು, ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ತಾರರ ಬಗ್ಗೆ ಒಂದಷ್ಟು ಪ್ರೆಡಿಕ್ಷನ್ ಮಾಡಿದೀರಾ, ಹೇಗಿರುತ್ತೆ ಕಂಪ್ಲೀಟ್ ಈ ವರ್ಷ ಪೂರ್ತಿ ಅಂತ. ಒಂದಷ್ಟು ಸೆಲೆಬ್ರಿಟಿಗಳು ಅಂತ ಬಂದಾಗ ಈಗ ಆಲ್ಮೋಸ್ಟ್ ನಿಮಗೂ ಕೂಡ ಗೊತ್ತೇ ಇರುತ್ತೆ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ Darshan ಅವ್ರು ರಿಲೀಸ್ ಆಗ್ಬಹುದು ಅಂತ ಅಭಿಮಾನಿಗಳ ಆಸೆ ಇಟ್ಕೊಂಡಿದ್ದಾರೆ. ಸೊ ಈ ಎರಡ್ ಸಾವಿರದ ಇಪ್ಪತ್ತಾರು Darshan ಅವ್ರಿಗೆ ಯಾವ ರೀತಿ ಆ ನಂಬರ್ ಯಾವ ರೀತಿ ಎಫೆಕ್ಟ್ ಮಾಡಬಹುದು, ಜೈಲಿಂದ ಹೊರಗಡೆ ಬರೋ ಚಾನ್ಸಸ್ ಏನಾದ್ರೂ ಇದೆ ಅಂತ ಅನ್ಸುತ್ತಾ ಹೇಗೆ?
ನೋಡಿ, ಜನರಲ್ ಆಗಿ ಒನ್ ಸಿಕ್ಸ್ is ಈ ವರ್ಷದ ವೆರಿ ಡೇಂಜರ್ ನಂಬರ್.
ಹ್ಮ್
ಒಂದು ಆಗಲ್ಲ, ಆರು ಆಗಲ್ಲ, it's very danger number ಅದು ಜನರಲ್ ಆಗಿ. ಆದರೆ Darshan ಅವ್ರದ್ದು ಮಕರ ರಾಶಿ ಹುಟ್ಟಿರೋದು, ಅಂದ್ರೆ ವೃಷಭ ಲಗ್ನದಲ್ಲಿ ಹುಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ವೃಷಭ ಲಗ್ನ ಮಕರ ರಾಶಿ. ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ರಾಹು ದಶೆ ಗುರು ಭುಕ್ತಿ ನಡೀತಾ ಇದೆ. ಬಹಳ ವಿಶೇಷ.
ಹ್ಮ್
ಅವ್ರಿಗೆ ಎಂಟನೇ ಮನೆ ಆರನೇ ಮನೆ ಭುಕ್ತಿ ನಡೀತೆ. ಗುರು ಹನ್ನೆರಡನೇ ಮನೇಲಿದ್ದಾನೆ.
ಹ್ಮ್
ಹನ್ನೆರಡನೇ ಮನೆಯಲ್ಲಿ ಇರುವಂತ ಗುರು ಆರನೇ ಮನೇಲಿರುವಂತ ರಾಹು ಇವ್ರನ್ನ ತುಂಬಾ ಅಟ್ಯಾಕ್ ಮಾಡಿದ್ದಾನೆ.
ಹ್ಮ್
ಇವ್ರು ಟೈಮ್ ಯಾವಾಗಲೂ ಗ್ಯಾಪಲ್ಲಿ ಮುಗೀತಿದೆ. ನಾನು ನೋಡಿದ್ದೀನಿ ತುಂಬಾ ಸರಿ Darshan ಅವ್ರ ಜಾತಕನ, ಪರ್ಸನಲ್ ಆಗಿ ನೋಡಿದ್ದೀನಿ, ಜನರಲ್ ಆಗಿ ನೋಡಿದ್ದೀನಿ.
ಹ್ಮ್
ಹಾಗಾಗಿ ಇವ್ರಿಗೆ ಪರ್ಫೆಕ್ಟ್ ಅನ್ಕನ್ಫರ್ಮ್ ಆಗಿ ಆರನೇ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಚೆ ಬರೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಅದ್ರೊಳಗಡೆನೂ ಅವ್ರು ಮಾಡೋಂಥ ಪ್ರಯತ್ನ, ಪೂಜೆ, ಅವ್ರ ಅಭಿಮಾನಿ ಕ್ರೇಜ್ ಆರನೇ ತಿಂಗಳ ಮೇಲಿಂದ ಅವ್ರ ಪ್ರಾಬ್ಲಮ್ ಇಂದ ಅವ್ರಿಗೆ ಹ್ಮ್
ಹ್ಮ್ ಅಂದ್ರೆ ಜಾಮೀನು ಸಿಕ್ಕಿ ಹೊರಗಡೆ ಬರೋದ್ ಬೇರೆ, ಆರೋಪ ಮುಕ್ತರಾಗಿ ಹೊರಗಡೆ ಬರೋದು ಬೇರೆ.
ಹ್ಮ್ ಅದು ತುಂಬಾ ಇನ್ನೊಂದು ಹತ್ತು ವರ್ಷ ಟೈಮ್ ಆಗುತ್ತೆ. ಹತ್ತು ಹದಿನೈದು ವರ್ಷ.
ಓಕೆ, ಹತ್ತು ವರ್ಷ ಆಗುತ್ತಾ?
ಎಷ್ಟು ವರ್ಷ ಹೇಳಿ? ಹತ್ತು ಹದಿನೈದು ವರ್ಷ ಅದು ಕಮ್ಮಿ ಆಗಲ್ಲ.
ಹ್ಮ್ ಹ್ಮ್
ಮುಕ್ ಈ ಸರಿ ಜಾಮೀನಾದ್ರೆ ಮತ್ತೇನು ತೊಂದರೆ ಆಗಲ್ಲ, ಈ ಸರಿ ಇನ್ ಮುಂದೆ ಆಗಲ್ಲ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಇನ್ ದರ್ಶನರಿಗಿಂತ ಇಂಥ ನೆಗೆಟಿವ್ ಎಲ್ಲ ಇನ್ ಇರಲ್ಲ ಇನ್ ಇನ್ ಯಾವತ್ತು ಅವ್ರ
ಹ್ಮ್ ಈ ಹಿಂದೆ ಹೇಳಿದ್ರಿ Darshan ಅವ್ರು ಜೈಲಿಂದ ಹೊರಗಡೆ ಬಂದ್ಮೇಲೆ ರಾಜಕಾರಣಿ ಆಗ್ತಾರೆ ಅಂತೆಲ್ಲ.
ಬರ್ತಾರಂತ ನಾನೇ ಹೇಳಿದೆ. ಅದು ಇದೆ, ಯೋಗ ಇದೆ, ಯೋಗ ಇದೆ, ಅವ್ರ ರಾಜಕಾರಣಿ ಯೋಗ ಇದೆ.
ಹ್ಮ್
ಅವ್ರು ಏನ್ ಮಾಡ್ತಾರೆ ಅದು ಇಂಪಾರ್ಟೆಂಟು.
ಹ್ಮ್
ಅವ್ರು ತುಂಬಾ ಫಿಟ್ಟಾಗಿ ಜನಗಳ ಜೊತೆ ಸಿನಿಮಾ ಮಾಡ್ಕೊಂಡಿರ್ತಾರ, ರಾಜಕೀಯದಲ್ಲೂ ಇರ್ತಾರ, ಎರಡೂ ಆಪ್ಷನ್ ಮಾಡ್ಬೋದು.
ಹ್ಮ್
ಅಂಬರೀಷ್ ಮಾಡ್ಬೋದು ಸಿನಿಮಾ ಮತ್ತು ರಾಜಕೀಯ.
ಹ್ಮ್ ಹ್ಮ್
ಅವ್ರಿಗೆ ತುಂಬಾ Gurudese ಯಲ್ಲಿ ತುಂಬಾ ರಾಜಯೋಗ ಬರ್ತಾ ಇತ್ತು.
ಹ್ಮ್
ನಾನು ಯಾವಾಗ್ಲೂ ಯೋಚನೆ ಮಾಡಿ ಇಷ್ಟೊಂದು ಒಳ್ಳೇದಲ್ಲ ಒಳ್ಳೇದಲ್ಲ ಅಂತ. ಆದ್ರೆ ವ್ಯಕ್ತಿತ್ವದಿಂದಲೂ ಒಂದ್ಸರಿ ಹೆಸರು ಬಂದ್ಬಿಡ್ತಾರೆ. ವ್ಯಕ್ತಿತ್ವನೂ ಕೂಡ ಅವ್ರು ಕಾಪಾಡೈತೆ, ವ್ಯಕ್ತಿತ್ವನೂ ಅವ್ರನ್ನ ಕಾಪಾಡ್ತವೆ.
ಯಾವಾಗಲೂ ಇಷ್ಟೇ ಆಗಿ ಒಂದು ಟೈಮ್ ಒಬ್ಬ ಮನುಷ್ಯನ ಡಿಸ್ಟರ್ಬ್ ಆಗುತ್ತೆ.
ಹ್ಮ್
ಆಗ್ದಲೇ ಈ ಪ್ರಪಂಚದಲ್ಲಿ ದೇವ್ರು ಕೂಡ ಕಷ್ಟ ತಪ್ಪಿದ್ದಲ್ಲ, ಮರಕ್ಕೂ ಕೂಡ ತಪ್ಪಿದ್ದಲ್ಲ, ಎಂಥ ದೇವ್ರಿಗೂ ಕೂಡ ಗ್ರಹಣಗಳು ಬರುತ್ತೆ.
ಹ್ಮ್
ಆರನೇ ತಿಂಗಳ ಮೇಲೆ ಅಂತ ಕನ್ಫರ್ಮ್ ಆಗಿ ಪರ್ಫೆಕ್ಟ್ ಆಗಿ ಹೇಳ್ತಿದ್ದೀನಿ, ಆಚೆ ನೋಡ್ಬೋದು ನೀವು ಅವ್ರನ್ನ.
ಓಕೆ.
ಅದ್ರೊಳಗಡೆ ಆದ್ರೆ ಅವ್ರ ಅಭಿಮಾನಿ, ಅವ್ರ ಸಂಘಟನೆ, ಅದ್ರೊಳಗಡೆ ಅಂತೂ ಆಗ್ಬೋದು.
ಹ್ಮ್
ಆರನೇ ತಿಂಗಳ ಮೇಲೆ ಅಂತೂ ಅವ್ರು ಇರಕ್ ಸಾಧ್ಯ ಇಲ್ಲ. ಪೊರಪ್ಪನವರಿಂದ ಆಚೆ ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರಿಗೆ ಗುರು ದೃಷ್ಟಿ ಬಲವಾಗಿದೆ, ಗುರು ಕಾಪಾಡ್ತಾನೆ, ಮತ್ತೆ ಅವ್ರಿಗೆ ಎಲ್ಲ ಒಳ್ಳೇದೇ ಆಗುತ್ತೆ, ಇರೋದ್ರಲ್ಲಿ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಒಳ್ಳೆ ಕಾನೂನು ಸಂಬಂಧಪಟ್ಟಂತ ಲಾಯರ್ನ ಇಟ್ಟು ಕ್ಲಿಯರ್ ಮಾಡ್ಕೊಂಡು ಬರ್ಬೋದು. ಇವಾಗ ಅವ್ರ ಜೊತೆ ಇರೋರಿಗೆಲ್ಲ ಕೊಟ್ಟಿದ್ರು ಕೊಟ್ಟಿರ್ಬೋದೇನೋ ನನಗೆ ಗೊತ್ತಿಲ್ಲ.
ಹ್ಮ್
ಮೋಸ್ಟ್ಲಿ ಸ್ಟಾರ್ಟ್ ಆಗುತ್ತೆ ಇನ್ನು ಮುಂದೆಲ್ಲ ಒಬ್ರಿಗೊಬ್ರಿಗೆ. ಇನ್ನೊಂದು ಮೂರು ತಿಂಗಳೊಳಗೆ ಎಲ್ಲರಿಗೂ ಸ್ಟಾರ್ಟ್ ಆಗುತ್ತೆ ಬೇಲಾಗಕ್ಕೆ.
ಹ್ಮ್
ಆದ್ರೂ ಯಾವತ್ತು ಬೇಕಾದ್ರೂ ಬರ್ಬೋದು.
ಓಕೆ.
ಈ ನಾಳೆಯಿಂದಲೂ ಕೂಡ ಅವ್ರಿಗೆ ಯಾವತ್ತು ಬೇಕಾದ್ರೂ ಯೋಗ ಇದೆ, ಅದ್ಭುತವಾದ ಯೋಗ ಇದೆ.
ಹ್ಮ್
ಇನ್ನು ಅಂತೇನು ಶತ್ರುಗಳು ಇರಲ್ಲ ಅನ್ಸುತ್ತೆ. ಶತ್ರುಗಳು ಇವ್ರು ಇದ್ರು ಕೂಡ ಇನ್ನು ತೋರ್ಸ್ಕೊಳಕ್ ಆಗಲ್ಲ. ಎಲ್ಲರ ಮನ್ಸಿಗೂ ಶತ್ರುಗಳು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ದೇವ್ರುಗಳನ್ನೇ ಆಯುಧಗಳು ಇಟ್ಕೊಂಡವ್ರೆ. ಏನ್ ಹೇಳಿ, ದೇವಾನ್ ದೇವತೆಗಳೇ ಆಯುಧಗಳು ಇಟ್ಕೊಂಡಿದ್ದಾರೆ.
ಹ್ಮ್
ಹಾಗಾಗಿ ತುಂಬಾ ಸಕ್ಸಸ್ ಅನ್ನ ನೋಡ್ಬೋದು ಅವ್ರ ಲೈಫಲ್ಲಿ ಮುಂದೆ.
ಹ್ಮ್